Netravati ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪಕ್ಕೆ ಸಂಬಂಧಪಟ್ಟಂತೆ ಗೊಂದಲಕಾರಿ ಹೇಳಿಕೆಯನ್ನ ಕೊಟ್ಟಿರೋದು mask man chinnaiah. ಇದೀಗ ಲಾಕ್ ಆಗಿರೋದು ಎಸ್ ಐ ಟಿ ವಶದಲ್ಲಿ. ಎಸ್ ಐ ಟಿ ವಶದಲ್ಲಿರೋದು ಸದ್ಯಕ್ಕೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡೀ ಒಂದು ಬುರುಡೆ ಸುತ್ತ ಸುತ್ತಿದ ಕಥೆ. ಸಾಮಾನ್ಯವಾಗಿ ಬುರುಡೆ ಅನ್ನೋ ಶಬ್ದವನ್ನು ಎರಡು ಅರ್ಥದಲ್ಲಿ ಬಳಸ್ತಾರೆ. ಒಂದು ತಲೆಬುರುಡೆ, ಇನ್ನೊಂದು ಆಡು ಭಾಷೆಯಲ್ಲಿ ತಲೆಬುರುಡೆ ಅಂತ ಒಂದು ವಿಷಯಕ್ಕೆ ಈ ಕನ್ನಡವನ್ನು ಅಧ್ಯಯನ ಮಾಡಬೇಕಾದ್ರೆ ಹೀನಾರ್ಥ ಪ್ರಾಪ್ತಿ, ಉತ್ತಮಾರ್ಥ ಪ್ರಾಪ್ತಿ ಅಂತ ಎರಡು ಸಬ್ಜೆಕ್ಟ್ ಬರುತ್ತೆ. ಹಿಂದೊಂದು ಹಿಂದೊಂದು ಕಾಲದಲ್ಲಿ ಒಳ್ಳೆ ಶಬ್ದ ಇದ್ದಂಥದ್ದು ಇವತ್ತಿಗೆ ಕೆಟ್ಟ ಅರ್ಥವನ್ನು ಪಡ್ಕೊಂಡಿದ್ರೆ ಅದಕ್ಕೆ ಹೀನಾರ್ಥ. ಹಿಂದೊಂದು ಕಾಲದಲ್ಲಿ ಕೆಟ್ಟ ಶಬ್ದ ಇತ್ತು, ಅದು ಇವಾಗ ಒಳ್ಳೆ ಅರ್ಥ ಪಡ್ಕೊಂಡಿದೆ ಅಂತ ಹೇಳಿದ್ರೆ ಅದು ಉತ್ತಮ ಅರ್ಥ ಪ್ರಾಪ್ತಿಯನ್ನು ಆಯಾಮದಲ್ಲಿ ಅದನ್ನು ವಿಶ್ಲೇಷಣೆ ಮಾಡ್ತಾರೆ, ಒಳ್ಳೆ ಅರ್ಥ ಬಂತು ಅದಕ್ಕೆ ಅಂತ ಹೇಳಿ. ಇರಲಿ, ಈ ಬುರುಡೆ ಅನ್ನೋದಕ್ಕೆ ಏನಾಗಿದೆ, ಬುರುಡೆ ಬಿಟ್ಟ ನೋಡೋನು ಅಂತಾರೆ. ಬುರುಡೆ ಬಿಟ್ಟ ಅಂದರೆ ಸುಳ್ಳು ಹೇಳ್ದ ಅಂತ, ಸುಳ್ಳು ಹೇಳಿಬಿಟ್ಟ ಅವನು ಅಂತ. ಇಡೀ ಬುರುಡೆ ಸುತ್ತನೇ ಸುತ್ತಿದಂಥ ಕಥೆ. ಹಾಗಾಗಿ ಈ ಬುರುಡೆ ವಿಚಾರದಲ್ಲಿ ಇದನ್ನು ನೆಲ ಅಗೆಯೋದು ಒಂದು ಕಡೆ, ವಿಷಯವನ್ನು ಅಗೆಯುತ್ತಾ ಹೋಗೋದು ಇನ್ನೊಂದು ಕಡೆ. ವಿಷಯ ಅಗೆಯುತ್ತಾ ಅಗಿತಾ ಅಗಿತಾ ಹೋದಂತೆ ಇದ್ರಲ್ಲಿ ಬರೀ ಖಾಲಿನ ಇದು, ಇವ್ರ ಬುರುಡೆಗಳೇ ಖಾಲಿಯಾಗಿದೆಯಾ ಇದರಲ್ಲಿ? ಖಾಲಿ ಬುರುಡೆಗಳೇ ಸಿಗಬೇಕಾಗಿತ್ತು ನಮಗೆ ನೆಲ ಅಗದಾಗ. ಅವುಗಳಿಗಿಂತ ಹೆಚ್ಚಾಗಿ ಕೆಲವು ಖಾಲಿ ಬುರುಡೆಗಳು ಏನೋ ತುಂಬಿಕೊಂಡು ಇಂಥ ಕೆಲಸ ಮಾಡಿಬಿಟ್ವಾ ಅಂತ ಕೂಡ ಒಂದು ಅನುಮಾನ ಇದೆ. ತನಿಖೆ ನಡೀತಾ ಇತ್ತು, ಸಾಕಷ್ಟು ಕಡೆಗಳಲ್ಲಿ ಅಗೆದಿದ್ದು ಆಗಿತ್ತು, ಏನೂ ಸಿಕ್ಕಲಿಲ್ಲ. ಆ ನಂತರದಲ್ಲಿ ಎಸ್ ಐ ಟಿ ಅವ್ರಿಗೆ ಇನ್ಮೇಲೆ ವಿಚಾರಣೆ ಮಾಡ್ತೀವಿ, ಯಾಕಂದರೆ ಯಾರೋ ಪ್ರಾಂಪ್ಟ್ ಮಾಡ್ತಾ ಇದ್ದಾರೆ ಈ ವ್ಯಕ್ತಿಗೆ ಟೆಲಿಪ್ರಾಂಪ್ಟ್ ರೀತಿಯಲ್ಲಿ. ಅಂದರೆ ಪ್ರತಿದಿನ ಈತ ಎಲ್ಲೋ ಹೋಗ್ತಾನೆ, ಪ್ರತಿದಿನ ಮಾರನೇ ಪ್ರತಿ ಮುಂಜಾವು ಬರ್ತಾನೆ ಇವನು, ಏನೇನೋ ವಿಷಯ ಹೇಳ್ತಾನೆ, ಯಾವುದೋ ಜಾಗ ತೋರಿಸ್ತಾನೆ, ಇವನು ಹೇಳಿದ್ದೆಲ್ಲ ಕೇಳ್ತಾ ಇದ್ದೀವಿ ನಾವು, ನಮ್ಮ ವಶಕ್ಕೆ ಕೊಟ್ಟುಬಿಡಿ, ನಮಗೊಂದು ಕ್ಲಾರಿಟಿ ಸಿಗುತ್ತೆ. ಆತ ನಮ್ಮ ವಶದಲ್ಲೇ ಇದ್ದಾಗ ಅವನಿಗೆ ಹೊಸ ಫೀಡಿಂಗ್ಗಳು ಬರಲ್ಲ ಆಗ ಅಂತ. ಹೊಸ್ದಾಗಿ ಹೊಸ್ದಾಗಿ ಅವ್ನು ಯಾರೋ ವಿಷಯ ತುಂಬುತ್ತಾ ಇದ್ದರೆ ಆ ವಿಷಯ ಬರಲ್ಲ, ಏನಿದೆಯೋ ಒಂದೆರಡು ದಿನದಲ್ಲಿ ಹೇಳಿಬಿಡ್ತಾನೆ ಅವನು, ನಮ್ಗೆ ಅದು ವಿಷಯ ಗೊತ್ತಾಗ್ಬಿಡುತ್ತೆ. ಅನಗತ್ಯವಾಗಿ ಸರ್ಕಾರಿ ದುಡ್ಡು ಪೋಲಾಗಬಾರ್ದು, ಸಾರ್ವಜನಿಕರ ತೆರಿಗೆ ಹಣ ಅದು ಪೋಲಾಗಬಾರ್ದು, ಯಾರೂ ಸಮಯನೂ ವ್ಯರ್ಥ ಆಗಬಾರ್ದು ಅಂತ. ವಿಚಾರಣೆ ವೇಳೆ ಬುರುಡೆ ಬಗ್ಗೆ ಪ್ರಶ್ನೆ ಕೇಳಿತ್ತಿದ್ದು ಕೇಳಿದ್ದಿದ್ದು ಎಸ್ ಐ ಟಿ. ಈ ವೇಳೆ ಗೊಂದಲಕಾರಿ ಹೇಳಿಕೆಯನ್ನು ಕೊಟ್ಟಿದ್ದು ಇದೇ ಚಿನ್ನಯ್ಯ. ಅದಕ್ಕಿಂತ ಮುಂಚೆ ಕೋರ್ಟ್ನಲ್ಲಿ ತಾನೇ ಅಗತ್ತಂದುಬಿಟ್ಟಿದ್ದೆ ಈ ಒಂದು ಬುರುಡೆನ ಅಂತ ಈ ವ್ಯಕ್ತಿ ಹೇಳಿದ್ದಿತ್ತು. ಕೋರ್ಟ್ನಲ್ಲಿ ಒನ್ ಸಿಕ್ಸ್ಟಿ ಫೋರ್ ಮ್ಯಾಜಿಸ್ಟ್ರೇಟ್ ಮುಂದೆ ಕೊಡ್ತಕ್ಕಂಥ ದಾಖ ಹೇಳಿಕೆ ಅದು, ಪೊಲೀಸರ ಮುಂದೆ ಕೊಡೋದಲ್ಲ, ಒನ್ ಸಿಕ್ಸ್ಟಿ ಟೂ ಅಲ್ಲ ಅದು, ಒನ್ ಸಿಕ್ಸ್ಟಿ ಫೋರ್ ಇದು. ಮ್ಯಾಜಿಸ್ಟ್ರೇಟ್ ಮುಂದೆ ಒಂದು ಹೇಳಿಕೆ ಕೊಟ್ಟಾಗ ಅದಕ್ಕೆ ತುಂಬ ತೂಕ ಇರುತ್ತೆ. ಪೊಲೀಸರ ಮುಂದೆ ಕೊಟ್ಟಾಗ ಅವ್ರು ಬರ್ಕೊಂಬಿಟ್ಟಾಗ ಸೈನ್ ಹಾಕಿಸಿದಾಗ ಇದೇ ವ್ಯಕ್ತಿ ಮ್ಯಾಜಿಸ್ಟ್ರೇಟ್ ಮುಂದೆ ಹೋಗಿ ಉಲ್ಟಾ ಹೊಡೆದು ಬಿಡ್ತಾರೆ. ಚೆನ್ನಾಗಿ ಹೊಡೆದ್ಬಿಟ್ರು ಸಾರ್, ಬಡಿದ್ರು ಹೊಡೆದ್ರು, ಕೆಟ್ಟ ಕೆಟ್ಟ ಮಾತಲ್ಲಿ ಹೇಳಿದ್ರು, ಊಟ ಕೊಡಲಿಲ್ಲ, ನನ್ನ ಭಯಕ್ಕೆ ಏನೋ ಹೇಳಿಬಿಟ್ಟೆ ಸರ್ ಅಂತಾರೆ. ಮ್ಯಾಜಿಸ್ಟ್ರೇಟ್ ಮುಂದೆ ಆ ಥರ ಮಾತಾಡೋಕ್ಕೆ ಬರಲ್ಲ. ಹಾಗಾಗಿ ಅಂಥ ಹೇಳಿಕೆಯನ್ನು ಈ ಥರ ಕೊಟ್ಟಿದ್ದಿದ್ದು. ಇದೇ ಆಧಾರದಲ್ಲಿ ಬುರುಡೆಯನ್ನು ಎಫ್ ಎಸ್ ಎಲ್ಗೆ ಎಸ್ ಐ ಟಿ ಅವರು ಕಳಿಸಿದ್ರು. ಬಳಿಕ ನಿರಂತರ ವಿಚಾರಣೆ ಮಾಡಿದ್ರು ಎಸ್ ಐ ಟಿ ಅಧಿಕಾರಿಗಳು. ತನಿಖೆಯ ವೇಳೆ ತಂದಂಥ ಬುರುಡೆ ಬಗ್ಗೆ ಗೊಂದಲಕಾರಿ ಹೇಳಿಕೆಯನ್ನು ಕೊಟ್ಟಿದ್ದ.
ಎಲ್ಲಿಂದ ತಂದ ಎನ್ನುವ ಬಗ್ಗೆ ಹೇಳಿಕೆಯನ್ನು ಚಿನ್ನಯ್ಯ ಕೊಟ್ಟಿರಲಿಲ್ಲ. ಎಲ್ಲಿಂದ ತಂದೆ ಹೇಳಪ್ಪ ಅಂದರೆ ಅದು ನಾನು ಹೇಳಲ್ಲ ಅಂದ. ಹೀಗಾಗಿ ಡಿ ಜಿ ಪಿ ಮೊಹಾಂತಿ ಅವರು ಚಿನ್ನಯ್ಯನನ್ನು ಹೆಚ್ಚಿನ ವಿಚಾರಣೆ ಮಾಡ್ತಾ ಇದ್ದಾರೆ. ಆಗ ಹಲವು ಅಂಶಗಳನ್ನು ಕೊ ಹೇಳಿರುವಂತಹ ಸಾಧ್ಯತೆ ಇದೆ. ಹೀಗಾಗಿ ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸಿದ್ದು ಎಸ್ ಐ ಟಿ. ಹತ್ತು ದಿನಗಳ ಕಾಲ ನಿಮ್ಮ ವಶದಲ್ಲಿರಲಿ ಅಂತ ಹೇಳಿ ನ್ಯಾಯಾಲಯ ಹೇಳಿ ಆಯಿತು. ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಅಣ್ಣ ಕೂಡ ಎಸ್ ಐ ಟಿ ವಶದಲ್ಲಿದ್ದೀಗ. ಚಿನ್ನಯ್ಯನ ಅಣ್ಣ ತಾನಾಸಿ ಅಂತ ಹೇಳಿ ತಾನಾಸಿ ಕೆಲಸಕ್ಕೇನೋ ಹೋಗಿದ್ರಂತೆ, ಅವರನ್ನು ಕೂಡ ಇದೀಗ ವಶಕ್ಕೆ ಪಡ್ಕೊಂಡು ಬಂದಿರೋದು ಪೊಲೀಸರು. ಕೆಲಸ ಮಾಡ್ತಾ ಇದ್ದಂಥ ಜಾಗಕ್ಕೇನೆ ಹೋಗಿ ಎಸ್ ಐ ಟಿ ವಶಕ್ಕೆ ತೆಗೆದುಕೊಂಡು ಬಂದಿದೆ. ಎಸ್ ಐ ಟಿ ಕಚೇರಿಯಲ್ಲಿ ಸದ್ಯ ತಾನಾಸಿಯ ವಿಚಾರಣೆ ಕೂಡ ಆಗ್ತಾ ಇದೆ. ತಾನಾಸಿ ಅಂದರೆ ಚಿನ್ನಯ್ಯನ ಅಣ್ಣ. ಈ ಚಿನ್ನಯ್ಯ ಹೇಳಿದ್ದಕ್ಕೂ ಅವರ ಅಣ್ಣನಿಗೂ ಏನ್ರಿ ಸಂಬಂಧ? ಸಹಜವಾಗಿ ಪ್ರಶ್ನೆ ಬರ್ತಾ ಇದೆ. ಪ್ರಶ್ನೆ ಏನು ಅಂತ ಹೇಳಿದ್ರೆ, ಏನು ಈ ಚಿನ್ನಯ್ಯ, ಇವನ ಕಥೆ ಏನು, ಹಿನ್ನೆಲೆ ಏನು, ಯಾರೊಂದಿಗಾದ್ರೂ ಸಂಪರ್ಕದಲ್ಲಿ ಇದ್ನಾ, ಯಾರಾದರೂ ಮನೆಗೆ ಬರ್ತಿದ್ರಾ, ಈ ಮನೆಯಲ್ಲಿ ಹೇಗೆ ವರ್ತನೆ ಮಾಡ್ತಾ ಇದ್ದಾನೆ, ಇವನು ಧರ್ಮಸ್ಥಳದಲ್ಲಿ ಹಿಂದೆ ಕೆಲಸ ಮಾಡ್ತಾ ಇದ್ದಾಗ ತಾನಾಸಿ ನೀನೆಲ್ಲಪ್ಪ ಇದ್ದೆ, ನಿನಗೇನು ಗೊತ್ತು ಅವಾಗ, ಹೆಣ ಹೊತ್ತಿದ್ದೆಲ್ಲ ನಿಜನೇನಪ್ಪ ಇದು, ಎಷ್ಟು ಹೆಣ ಹೂತಿದ್ದಿವನು, ಮನೇಲಿ ಬಂದು ಹೇಳ್ತಾ ಇದ್ನಾ, ಏನಾಗುತ್ತೆ ನಿಮಗೆ ಈ ಥರ ಎಲ್ಲೋ ಹೆಣ ಹೂಳ್ತಿದ್ದಾಗ ಒಂದಲ್ಲ ಒಂದು ದಿನ, ಒಂದಲ್ಲ ಒಂದು ಸಮಯದಲ್ಲಿ ಯಾರ ಬಳಿಯಲ್ಲಾದರೂ ಈ ವ್ಯಕ್ತಿಯ ವಿಷಯ ಬಾಯ್ಬಿಟ್ಟಿರ್ತಾನೆ, ಒಬ್ಬರ ಬಳಿಯಲ್ಲಾದರೂ ಹೇಳಿರ್ತಾನೆ ಅವನು. ಆ ಒಬ್ಬ ನೀನೇನಾದರೂ ಆಗಿದ್ದೇನಪ್ಪ ಈ ಥರ ಹೇಳಿದ್ ನಿಜಾನಾ? ಯಾವುದೋ ಯು ಡಿ ಆರ್ ಕೇಸ್ಗಳು, ಅನಾಥ ಹೆಣ, ಅಪರಿಚಿತ ಹೆಣಗಳು, ವಾರಸುದಾರ ಇಲ್ಲದೆ ಇರ್ತಕ್ಕಂಥ ಹೆಣ ಮಾತ್ರ ಹೂಳ್ತಾ ಇದ್ದದ್ದ, ಯಾರಾದರೂ ಕೊಲೆ ಮಾಡಿ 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 ಹೆಣ ತಂದು ಇವನ ಹತ್ರನೇ ಕೊಟ್ಟುಬಿಟ್ಟು ಹೂಳಿಸ್ತಾ ಇದ್ರಾ ಕೇಳಬಹುದನ್ನು ತಾನಾಸೆಯನ್ನು. ಅದಕ್ಕೆ ವಿಚಾರಣೆಗೆ ಬೇಕು ಅಂತ ತಾನಾಸಿಯನ್ನು ಕೂಡ ಇದಕ್ಕೆ ವಶಕ್ಕೆ ತೆಗೆದುಕೊಂಡಿದ್ದಾರೆ.